ಇಷ್ಟು ಜನ ಕಲಾವಿದರನ್ನ, ನಿರ್ಮಾಪಕರನ್ನ, ಪತ್ರಿಕಾ ಮಾಧ್ಯಮದವರು ನೋಡೋದು ಒಂಥರ ಖುಷಿ, ಅದೇ ಒಂಥರ ಸಂಕ್ರಾಂತಿ, ಅದೇ ಸಂಭ್ರಮ ನಮಗೆ. ನಾನು ಸೈಲೆಂಟ್ ಆಗಿದ್ರೆ ರಾಮ, ಕೊಡ್ಲಿ ಹಿಡ್ಕೊಂಡ್ರೆ ತಿಕ್ಲು ರಾಮ ಅಂತ ಸಿನಿಮಾ. ಕೊಡ್ಲಿ ಹಿಡ್ಕೊಂಡಿದ್ದಾರೆ ಕೈಯಲ್ಲಿ, ಕೊಡ್ಲಿ ಹಿಡ್ಕೊಂಡು ಕಾಲು ಕಡೀತಾರೋ ಸಮಾಜದಲ್ಲಿರುವಂತಹ ನ್ಯೂನತೆಗಳನ್ನು ಕಡೀತಾರೋ ಅನ್ನೋದೇ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ನಮಗೆ ಕನ್ನಡ ಚಿತ್ರರಂಗಕ್ಕೆ ಕೊರತೆ ಇರೋದು ಕತೆ ಮತ್ತು ಪ್ರಾಮಾಣಿಕತೆ. ಕತೆ ಇವರು ರಾಜೀವ್ ಅವರು, ಡಾಕ್ಟರ್ ರಾಜೀವ್ ಅವರು ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಮಂಜು ಕವಿಯವರು ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವ್ರ ಜೊತೆ ಸಾಕಷ್ಟು ಕೆಲಸಗಳನ್ನು ನಾನು ಮಾಡಿದ್ದೀನಿ. ಟೆಂಪರ್ ಅನ್ನೋ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಮಾಡಿದೆ. ಸಿನಿಮಾನ ದಡ ಸೇರಿಸೋದ್ರಲ್ಲಿ, ನಿಮ್ಮ ನಿರ್ಮಾಪಕರ ಜೊತೆ ಕೊನೆ ಮೂಮೆಂಟ್ ವರೆಗೂ ನಿಂತ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ಮಂಜು ಕವಿಗಳು. ಸಾಧಾರಣ ನಿರ್ದೇಶಕರು ಸಿನಿಮಾ ತಕ್ಷಣ ನಿರ್ಮಾಪಕರುಂಟು ಅವರ ಹಣೆಬರ ಹೊಟ್ಟು ಹೋಗ್ತಾರೆ, ಅವ್ರಿಗೆ ಮತ್ತೊಂದು ಹುಡ್ಕೊಂಡು ಹೋಗ್ತಾರೆ. ಹಾಗಲ್ಲ, ಅವರು ರಿಲೇಶನ್ಶಿಪ್ ಅನ್ನ ಬಹಳ ಪ್ರೀತಿಯಿಂದ ಮೇಂಟೈನ್ ಮಾಡ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಮಂಜು ಕವಿಗಳಿಗೆ ಗೊತ್ತಿಲ್ಲದ ಕೆಲಸ ಇಲ್ಲ ಅಂತ. ಅವರು ಈ ಕಡೆ ಈಗ ಕವಿಗಳು ಹೌದು, ಗಾಯಕರು ಹೌದು, ನಿರ್ದೇಶಕರು ಹೌದು. ಅವರಿಗೆ ಆಶು ಕವಿಗಳು ಇಮಿಡಿಯೇಟ್ ಆಗಿ ಒಂದು ಹಾಡು ಬರೀಲಿ ಅಂತ ಹೇಳಿದ್ರೆ ಐದು ನಿಮಿಷ ಮಾತ್ರದಲ್ಲಿ, ಕ್ಷಣ ಮಾತ್ರದಲ್ಲಿ ಹಾಡು ಬರೆಯುವಂತ ಶಕ್ತಿ ದೇವರು ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಕಲಾವಿದರನ್ನ ಹಾಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಒಂದು ವರ್ಷ ಕಷ್ಟಪಟ್ಟು ಒಂದು ಪರಿಸರದ ಕತೆ, ಸಮಾಜದ ಕತೆ, ಸಮಾಜ ಸಮಾಜಮುಖಿಯಾಗಿರುವಂತಹ ಒಂದು ಕಥೆಯನ್ನ ಡಾಕ್ಟರ್ ರಾಜೀವ್ ಅವರು ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಆಮೇಲೆ ಒಬ್ಬ ನಿರ್ಮಾಪಕನಾಗಿ, ಕನ್ನಡ ಪ್ರೇಕ್ಷಕನಾಗಿ ಶ್ರುತಿ ಅವರಿಗೆ ಮತ್ತು ಕೋಮಲ್ ಅವರಿಗೆ ನಾನು ನಿರ್ಮಾಪಕನಾಗಿ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಬ್ಯಾನರ್ ಅಲ್ಲಿ ಬರಲಿ, ನಮಗೆಲ್ಲರಿಗೂ ಕೈ ತುಂಬಾ ಕೆಲಸ ಕೊಡಿ, ಕಾಸು ಕೊಡಿ ಅಂತ ಕೇಳ್ತೀನಿ. ಆ, ಬಹಳ ಖುಷಿ ಅನಿಸ್ತಾ ಇದೆ ಹೊಸ ವರ್ಷದಲ್ಲಿ ಹೊಸ ಸಂಭ್ರಮ. ತಿಕ್ಲು ರಾಮ ಮಂಜು ಕವಿಯವರು ನನಗೋಸ್ಕರ ಒಂದು ಒಳ್ಳೆ ಕತೆ ಮಾಡಿದ್ದಾರೆ. ಜನ ವಾರಕ್ಕೊಂದ್ಸಲ ಏನಾದ್ರೂ ನನಗೋಸ್ಕರ ಹೇಳ್ತಾರೆ. ಬಹಳ ಜನ ಮಿತ್ರಾವತಾರ ಅಂತ ಹೇಳ್ಬಿಟ್ಟು ಒಂದು ಪೊಲಿಟಿಕಲ್ ಸಟೈರ್ ಈ ಗೆಟಪ್ ಅಲ್ಲಿ ಇಟ್ಕೊಂಡು ಮಾಡಿದ ಅದ್ಭುತವಾದ ಕತೆ. ಸ್ವಲ್ಪ ಜಾಸ್ತಿ ಬಜೆಟ್ ಕೇಳ್ತಾ ಇದೆ, ಹಾಗಾಗಿ ನಿರ್ಮಾ ಇನ್ನೊಬ್ಬರು ನಿರ್ಮಾಪಕರನ್ನ ಹುಡುಕ್ತಾ ಇದ್ದೀವಿ. ಸಿಕ್ಕಿದ್ರೆ ಇನ್ನೊಂದು ಒಳ್ಳೆ ಬತ್ತಳಿಕೆಯಲ್ಲಿ ನನಗಂತೂ ವೈಯಕ್ತಿಕವಾಗಿ ತುಂಬಾ ಇಷ್ಟವಾಗಿರುವಂತ ಒಂದು ಪಾತ್ರ, ಆ ಒಂದು ಒಳ್ಳೆ ಕತೆ, ಒಂದು ಪೊಲಿಟಿಕಲ್ ಸಟೈರು ಮಿತ್ರಾವತಾರ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ, ಮಂಜು ಕವಿಯವರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಇಡೀ ತಂಡಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ನಾನು ಚೇತನ್ ಸರ್ ಅಭಿಮಾನಿ ನಾನು. ಯಾಕಂದ್ರೆ ನಟರಾಗಿ ಒಂದ್ ಕಡೆ ಆದ್ರೆ ಅವರ ವಿಚಾರಧಾರೆಗಳು ನನ್ನ ವಿಚಾರಧಾರೆಗಳು ಸ್ವಲ್ಪ ಹತ್ರ ಹತ್ರ ಇದೆ. ಹಾಗಾಗಿ ಬಹಳಷ್ಟು ಇಷ್ಟ ನನಗೆ. ಅವರು ಯಾರು ಏನೇ ಹೇಳಿದ್ರು ಕೂಡ ಅವ್ರಿಗೆ ಏನೇ ಸಾರಾಸಗಟಾಗಿ ಸಮಾಜಕ್ಕೆ ವಿರುದ್ಧವಾಗಿ ಯಾರು ನಡೆದ್ರೆ ಅವರು ಅವರು ಅದನ್ನ ಹೇಳುವಂತ ರೀತಿ, ಅವರ ಅವ್ರು ಪ್ರೊಟೆಸ್ಟ್ ಮಾಡುವಂತ ರೀತಿ ಅದ್ಭುತ. ಈ ರೀತಿ ವಾಕ್ ಸ್ವಾತಂತ್ರ್ಯವನ್ನ ಕರೆಕ್ಟಾಗಿ ಬಳಸ್ಕೊಳ್ಳುವಂತ ಒಬ್ಬ ನಟ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೀನಿ, ಬಹಳ ಖುಷಿ ಪಡ್ತೀನಿ. ಸರ್, ಇನ್ನೊಂದು ನಂಬರ್ ರಿಕ್ವೆಸ್ಟ್ ಇದೆ, ಆಗ ರಿಕ್ವೆಸ್ಟ್ ಮಾಡಿದೆ. ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ನಿಮ್ಮ ಸಿದ್ಧಾಂತಗಳ ಒಳಗೊಂಡಿರುವಂತ ಒಂದು ಅದ್ಭುತವಾದ ಚಿತ್ರ ತುಂಬಾ ಕೋಟಿ ವೆಚ್ಚದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ತಾವು ಅದನ್ನ ನೋಡಿ ವಿಮರ್ಶೆ ಮಾಡಬೇಕು ಅಂತ ಒಂದು ಮನವಿ. ತಾವು ನೋಡ್ಬೇಕು. ಇಡೀ ತಂಡ ಆ, ನಿಮ್ಮ ಆ, ಕನ್ನಡ ಸಿನಿಮಾ ಎಲ್ಲವನ್ನೂ ನೋಡಿ, ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ, ಆ, ಕರಾವಳಿ ಸಿನಿಮಾ ನೋಡಿ. ನಾನು ಒಂದು ಸೆಕೆಂಡ್ ಇನ್ನಿಂಗ್ಸ್ ಈ ಗೆಟಪ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you very much.
ಸಾರಿ, ಮಿತ್ರವ್ರ ಬಗ್ಗೆ ನಾನು ಹೇಳಲೇಬೇಕು.
ನಿಮ್ ಬಗ್ಗೆ ಹೇಳಿಲ್ಲ ಮೇಡಮ್ ನಾನು.
ಆ, ತುಂಬಾ ಒಳ್ಳೆ ಕಲಾವಿದ ಆಕ್ಚುಲಿ. ತುಂಬಾ ದಿನ ಆದ್ಮೇಲೆ ನಿಮ್ಮನ್ನ ನೋಡ್ತಿರೋ ತುಂಬಾ ಖುಷಿ ಆಗ್ತಿದೆ.
Thank you madam.
ಆ, ತುಂಬಾ ಖುಷಿ ಆಗ್ತಿದೆ ನಿಮ್ಮನ್ನ.
ನಿಮ್ಮನ್ನು ನೋಡಿ ನನಗೆ ಪರಮಾನಂದ ಆಗ್ತದೆ, ಖುಷಿ ಇದೆ.
Thank you, all the best Mitra.
Thank you, thank you.
ನಂಗೆ ಶೂಟಿಂಗ್ ಇದೆ, ಹಾಗಾಗಿ ಹೊಡಿತಾ ಇದ್ದೀನಿ, ಸಾರಿ. Thank.
Poster motion poster ಬಿಡುಗಡೆ ಕಾರ್ಯಕ್ರಮಕ್ಕೆ ನಾವು ಚೇತನ್ ಸರ್ ಹತ್ರ ಮನೆಗೆ ಹೋಗಿ ಕೇಳ್ಕೊಂಡ್ವಿ. ಅವರು ಫಸ್ಟ್ ಕತೆ ಹೇಳಿ ಅಂದ್ರು. ನೋಡಿ, ಅಲ್ಲಿ ಒಂದು ಸಮಾಜದ ಒಂದು ಕಳಕಳಿ ಅವರಲ್ಲಿ ಹೇಗಿದೆ ಅಂದ್ರೆ, ಸಮಾಜಕ್ಕೆ ಸಂದೇಶ ಸಾರುವಂತವಕ್ಕೆ ಯಾವತ್ತೂ ಅವರು ಬೆನ್ನೆಲುಬಾಗಿರ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಹಾರ್ಟ್ಲಿ ನಮ್ಮ ಪೋಸ್ಟರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ನಮ್ಮ ಒಂದು ಈ ಪೋಸ್ಟರ್ ಲಾಂಚ್ಗೆ ನಮ್ಮ ನನ್ನ ನಿರ್ದೇಶನದ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಚಿತ್ರದ ನಿರ್ಮಾಪಕರು, ಯಾಕೆಂದ್ರೆ ಅವರ ನಮ್ಮ ಒಡನಾಟ ಆ, ಸುಮಾರು ವರ್ಷಗಳು. ಅವರು ನಿರ್ಮಾಣ ಮಾಡೋದು ತುಂಬಾ ಕಷ್ಟ. ಎಲ್ಲಾ ವ್ಯಕ್ತಿನ ಅಳಿಸ್ತಾರೆ, ಅಳತೆ ಮಾಡ್ತಾರೆ ನಮ್ಮ ವೆಂಕಟೇಶಣ್ಣ. ಅದು ನಾನು ತುಂಬಾ ಅವರಿಗೆ ಕಾಡಿ ಬೇಡಿ ಕತೆ ಎಲ್ಲ ಕೇಳಿದ ಮೇಲೆ ಬಡವರ ಮಕ್ಕಳು ಬೆಳಿಬೇಕಂದ್ರೆ ಅನ್ನೋ ಒಂದು ಚಿತ್ರಕ್ಕೆ ನಿರ್ಮಾಣ ಮಾಡಿದ್ದಾರೆ. ಅತ್ಯದ್ಭುತವಾಗಿ ಸಿನಿಮಾ ಬಂದಿದೆ. ಅತಿ ಶೀಘ್ರದಲ್ಲೇ ಬಿಡುಗಡೆಗೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆ, ಬಡವರ ಮಕ್ಕಳ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಚಿತ್ರದ ಪ್ರಮೋಷನ್ ಪೋಸ್ಟರ್ ಇವತ್ತು ಲಾಂಚ್ ಆಯ್ತು. ನಮ್ಮ ಮಿತ್ರಣ್ಣ ಬಂದಿದ್ದಾರೆ, ನಮ್ಮ ಷಣ್ಮುಗಂ ಸರ್ ಬಂದಿದ್ದಾರೆ ಹಾರ್ಟ್ಲಿ. ಹಾಗೆ ನಮ್ಮ ಭಾಗ್ಯಶ್ರೀ ಮೇಡಮ್ ಬಂದಿದ್ದಾರೆ, ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಒಂದು ಅಭಿನಯಿಸಿದ್ದಾರೆ. ಹಾಗೆ ನಮ್ಮ ಸಂಗೀತ ಮೇಡಮ್ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಆ, ಒಂದು ಅಭಿನಯಿಸಿದ್ದಾರೆ. ಹಾಗೆ ನಮ್ಮ ನಿರ್ಮಾಪಕರು ಶ್ರುತಿ ಅವರಿಗೆ ನಾನು ಸ್ಪೆಷಲ್ thanks ಹೇಳ್ಬೇಕು. ಯಾಕೆಂದ್ರೆ ನನ್ನ ಅವರ ಒಂದು ಹತ್ತು ವರ್ಷದ ಒಂದು ರಿಲೇಶನ್ಶಿಪ್, ಒಂದು ಫ್ಯಾಮಿಲಿ ಫ್ರೆಂಡ್ಸ್ ತರ ಇದೀವಿ. ಅವರ ಒಂದು ಹಸ್ಬೆಂಡು ನಾವು ತುಂಬಾ ಕ್ಲೋಸು. ಯಾಕಂದ್ರೆ ಒಂದು ಕಷ್ಟ ಕಷ್ಟದಲ್ಲಿ ಬೆಳೆದಂತವ್ರು ಇವತ್ತು ನಾವು ಒಂದು ಈ ಸ್ಥಾನದಲ್ಲಿ ಇದೀವಿ ಅಂತಂದ್ರೆ ನಮ್ಮ ಒಳ್ಳೆತನ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ಚಿತ್ರದಲ್ಲಿ ಪ್ರಮುಖವಾಗಿ ಹೇಳ್ಬೇಕಂದ್ರೆ ತಿಕ್ಲರಾಮ ಅಂದ್ರೆ ಒಂದು ಕಾಮಿಡಿಯಾಗಿ ಸರ್ ಹೇಳ್ದಂಗೆ ಕಾಮಿಡಿ ಅನಿಸ್ಬೋದು, ಬಟ್ ಅವನು ಏನಕ್ಕೆ ತಿಕ್ಲ ಆಗ್ತಾನೆ ಅನ್ನೋದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ ರಾಜ್ವೀರ್ ಅವರ ಈ ಒಂದು ಕಥೆನೂ ಅವ್ರದೇ. ರಾಜ್ವೀರ್ ಅವರೇ ಈ ಕಥೆನ ಇದು ಮಾಡಿ ತುಂಬಾ ದಿನಗಳಿಂದ ಒಂದು ಅವರೇ ಮನೇಲೆ ಹೋಮ್ವರ್ಕ್ ಮಾಡಿ ಪ್ರತಿಯೊಂದನ್ನು ನನಗೆ ಕಳಿಸ್ತಾ ಇದ್ರು. ಒಂದು ಸೀನ್ ಪೇಪರ್ ಇರ್ಬೋದು, ನೋಡಿ ಇದೊಂದು ಸೀನ್ ಮಾಡಿದೀನಿ, ಇದೊಂದು ಸೀನ್ ಮಾಡಿದೀನಿ ಅಂತೇಳಿ. ಅದಾದ್ಮೇಲೆ ಎಲ್ಲ ಕಂಪ್ಲೀಟ್ ಚಿತ್ರಕಥೆ ಕಥೆ ಎಲ್ಲ ಅವರೇ ಮಾಡಿದ್ದಾರೆ. ಇದರ ಚಿತ್ರಕಥೆ ನಿರ್ದೇಶನದ ಜವಾಬ್ದಾರಿ ನಂದಿದೆ. ಈ ಚಿತ್ರಕ್ಕೆ ಕೊರಿಯೋಗ್ರಾಫರ್ ಆಗಿ ಜಗ್ಗು ಮಾಸ್ಟರ್ ಇದ್ದಾರೆ. ಹಾಗೆ ಇದರ ಬೆನ್ನೆಲುಬಾಗಿ ನಮಗೆ ವಿನು ಮನಸ್ಸು ಬ್ಯಾಕ್ ಗ್ರೌಂಡ್ ಸ್ಕ್ವೇರ್ ಸ್ಕ್ವೇರ್ ಇರ್ಬೋದು, ಪ್ರತಿಯೊಂದನ್ನು ನಮಗೆ ಬೆನ್ನೆಲುಬಾಗಿ ವಿನು ಮನಸ್ಸು ಅವರಿದ್ದಾರೆ. ಆಮೇಲೆ ಈ ಚಿತ್ರದ ಛಾಯಾಗ್ರಾಹಕರು ನಮ್ಮ ರಾಜ್ ಕಡೂರ್ ಇದ್ದಾರೆ. ಹಾಗೆ ನಮ್ಮ ನಾಗರಾಜ್ ಮೂರ್ತಿ ಅವರಿದ್ದಾರೆ. ಇದು ಈ ಸಿನಿಮಾಗೆ ಎರಡು ಕ್ಯಾಮ್ರಾ ಅಳವಡಿಸ್ತಾ ಇದೀವಿ. ಯಾಕೆಂದ್ರೆ ಇದು ಒಂದು ಕಂಪ್ಲೀಟ್ ಒಂದು ಇಂಟರ್ವೆಲ್ ವರ್ಕು ನೀವು ಒಂದು ಹಳ್ಳಿ ವಾತಾವರಣ, ಒಂದು ಆ ಸೊಗಡು ನೋಡ್ತೀರಾ. ಅದಾದ್ಮೇಲೆ ಕಂಪ್ಲೀಟ್ ಒಂದು ಬೇರೆ ಲೋಕಕ್ಕೆ ಹೋಗುತ್ತೆ ಸಿನಿಮಾ ಕಂಪ್ಲೀಟ್. ಇದ್ರ ಒಂದು ಎ ಐ ಆ, ತಂತ್ರಜ್ಞಾನ ಬಳಸ್ಕೊಂಡು ಮಾಡ್ತಾ ಮಾಡ್ತಕ್ಕಂಥ ಒಂದು ತುಂಬಾ ರಿಸ್ಕ್ ರಿಸ್ಕ್ ಇರುವಂತ ಚಿತ್ರ ಇದು. ಒಂದು ಜವಾಬ್ದಾರಿಯುತವಾಗಿ ಮಾಡುವಂತ ಚಿತ್ರನ ರಾಜ್ವೀರ್ ಅವರು ನಮಗೆ ವಹಿಸಿದ್ದಾರೆ. ಇದನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದೀವಿ. ಇದರಲ್ಲಿ ಮಿತ್ರ ಸರ್ ಒಂದು ವಿಶೇಷವಾದ ಒಂದು ಪಾತ್ರದಲ್ಲಿ ಅಭಿನಯಿಸ್ತಾರೆ. ಆ ಮುಂದಿನ ದಿನಗಳಲ್ಲಿ ಟೀಸರ್ ಬಿಡುಗಡೆ ಟೈಮಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಶುಭ ಕೋರೋದಕ್ಕೆ ಎಲ್ರಿಗೂ ನನಗೆ ನಮ್ಮ ಕಿರಣ್ ವಿಜಿ ಬಂದಿದ್ದಾರೆ, ಆಮೇಲೆ ಗೊಬ್ಬರಗಾಲ ಇದ್ದಾರೆ, ಮಂಡ್ಯ ಸಿದ್ದು ಇದ್ದಾರೆ, ಆಮೇಲೆ ಜಿ ಜಿ ಇದ್ದಾರೆ, ಪವಿತ್ರ ಇದ್ದಾರೆ, ನಮ್ಮ ಪ್ರಿಯಾ ತರುಣ್ ಮೇಡಮ್ ಇದ್ದಾರೆ, ಆ, ತುಂಬಾ ಜನ ಅನೇಕ ಕಲಾವಿದರು. ಆಮೇಲೆ ನಮ್ಮ ಒಂದು ನಿರ್ದೇಶನದ ತಂಡ ಗಿರೀಶ್ ಸಾಗಿ ಇರ್ಬೋದು, ಶೃಂಗೇರಿ ಸಚಿನ್, ನಮ್ಮ ಸಿದ್ದು ಇರ್ಬೋದು, ಆ, ತುಂಬಾ ಒಂದು ಟೀಮ್ ವರ್ಕ್, ಟೀಮ್ ಚೆನ್ನಾಗಿ ಇವಾಗ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆ, ಖಂಡಿತವಾಗಿಯೂ ಈ ಈ ಒಂದು ಚಿತ್ರದಲ್ಲಿ ಸ್ಟಂಟ್ ಬಂದು ನಮ್ಮ ಅಲ್ಟಿಮೇಟ್ ಶಿವು ಅಂತೇಳಿ ಆ, ತುಂಬಾ ಜನ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಎಲ್ಲರ ಹೆಸರು ಈಗ ಪ್ರಸ್ತಾಪ ಮಾಡಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಟೀಸರ್ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ. ಅದ್ಭುತವಾದಂತ ಒಂದು ಸಾಂಗ್ಗಳಿದೆ ಇದರಲ್ಲಿ. ನಮ್ದೇ ಆದಂತ ಒಂದು ಸಂಸ್ಥೆಯಲ್ಲಿ ಬಿಡುಗಡೆ ಮಾಡ್ತಾ ಇದೀವಿ. ಈಗಾಗಲೇ ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಚಿತ್ರದ ಒಂದೆರಡು ಹಾಡುಗಳು ಎ ಟು ಮ್ಯೂಸಿಕ್ ಅಲ್ಲಿ ಬಿಡುಗಡೆ ಆಗಿದೆ ನೋಡಿ. ಈಗ ನಮ್ಮ ಒಂದು ನಮ್ದೇ ಒಂದು ಸಂಸ್ಥೆ ಮಾಡ್ಕೊಂಡು ಈಗೆಲ್ಲ ನಮ್ದೇ ಸಾಂಗ್ಗಳೆಲ್ಲ ನಮ್ದ್ರಲ್ಲೇ ಬಿಡ್ಬೇಕನ್ನೋ ಒಂದು ಉದ್ದೇಶ ಮಾಡ್ಕೊಂಡಿದೀವಿ. ಚಿತ್ರ ತುಂಬಾ ಅದ್ಭುತವಾದಂತಹ ಸಿನಿಮಾ ಇದು. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಒಂದು ವರ್ಷದಿಂದ ಕತೆ ಮಾಡಿದ್ದಾರೆ. ಈ ಕತೆನ ಒಂದು ವರ್ಷ ತಗೊಂಡಿದ್ದಾರೆ ಅವರು ಕತೆ ಮಾಡ್ಲಿಕ್ಕೆ. ನಮ್ಮ ರಾಜ್ವೀರ್ ಅವರು ನನಗೆ ಅವರು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಹೇಳಿದ್ರು, ನಾನು ಒಂದು ಒಳ್ಳೆ ಕತೆ ಕೊಡ್ತೀನಿ ನಿಮಗೆ, ಅದು ನೀವೇ ಡೈರೆಕ್ಷನ್ ಮಾಡ್ಬೇಕಂತೇಳಿ. Thanks sir, ಇಂಥ ಒಂದು ಒಳ್ಳೆ ಕತೆ ನನಗೆ ಕೊಟ್ಟಿದ್ದಕ್ಕೆ ಆ, ತುಂಬಾ thanks. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹಾ ಅಲ್ಲ, ಫುಲ್ ಎ ಇಲ್ಲ ಸರ್, ಸ್ವಲ್ಪ ಅನಿಮಲ್ಸ್ ಎಲ್ಲೆಲ್ಲಿ ಬರುತ್ತೆ ಅದನ್ನ ನಾವು ಎ ಅಳವಡಿಕೆ ಮಾಡ್ಕೊಳ್ತಾ ಇದೀವಿ. ಮಿಕ್ಕಿದ್ದು ಯಾವುದು ಎ ಇಲ್ಲ ಸರ್, ಕಂಪ್ಲೀಟ್ ಆಗಿ ಎ ಇಲ್ಲ. ಕೆಲವು ಪ್ರಾಣಿಗಳು ಇವಾಗ ಪ್ರಾಣಿಗಳನ್ನೆಲ್ಲ ನಾವು ರಿವೀಲ್ ಮಾಡಿ ಮತ್ತೆ ಅದಕ್ಕೆಲ್ಲ ದುಡ್ಡು ಕಟ್ಟಬೇಕು, ಅದೆಲ್ಲ ಈಗ ನಿಮ್ಗೆ ಗೊತ್ತಲ್ಲ ಸರ್, ಪ್ರಾಣಿಗಳು ಬಳಸಂಗಿಲ್ಲ ಈಗ. ಹಾಗಾಗಿ ಎ ಅಲ್ಲಿ ನಮ್ಗೆ ಏನ್ ಅವಶ್ಯಕತೆ ಇದೆ, ಯಾವ ಸೀನಿಗೆ ಮುಖ್ಯ ಇದೆ, ಯಾವ ಪ್ರಾಣಿ ಅನ್ನೋದನ್ನ ನೋಡಿಕೊಂಡು ಅದನ್ನ ಎ ಅಳವಡಿಸ್ಕೊಳ್ತೀವಿ ಸರ್. ಸರ್ ಅದೇ ಹೇಳ್ತೀನಲ್ಲ, ತಿಕ್ಲು ರಾಮ ಅಂತಂದ್ರೆ ಅವನು ತಿಕ್ಲು ರಾಮ ಅಂತ ಹೇಳ್ತಾರೆ, ಅವನು ನೈಜ ಘಟನೆಯಲ್ಲಿ ಅವನು ಶ್ರೀರಾಮ, ಅವ್ನು ನಿಜವಾಗ್ಲೂ ಶ್ರೀರಾಮ. ಅದು ಸಿನಿಮಾ ನೋಡದ ನೋಡೋರಿಗೆ ತಿಕ್ಲು ರಾಮ ಅನಿಸ್ಬೋದು, ಅವನು ಯಾವಾಗ್ಲೂ ಶ್ರೀರಾಮನ್ ತರ ಕಾಣ್ತಾನೆ ಆ ಸಿನಿಮಾದಲ್ಲಿ. ಶೂಟಿಂಗ್ ಅದೇ ಇನ್ನೊಂದು ಮ- ಪ್ರಸ್ತಾಪ ಮಾಡ್ತೀವಿ ಸರ್, ಮುಂದಿನ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀವಿ ಸರ್. ಕಂಪ್ಲೀಟ್ ಹಾಸನ ಎಲ್ಲ ಗ್ರೀನರೇ ನೋಡ್ತಾ ಇದೀವಿ. ಕಂಪ್ಲೀಟ್ ಆಗಿ ಒಂದು ಕಾಡಲ್ಲಿ ಶೂ ಚಿತ್ರೀಕರಣ ಮಾಡಂತ ಚಿತ್ರ ಇದು.
ಧನ್ಯವಾದಗಳು ನಿರ್ದೇಶಕರೇ ಮಂಜು ಕವಿ ಅವರಿಗೆ. All the very best. ನಾನು ಷಣ್ಮುಗ ಗೋವಿಂದರಾಜ ಸರ್ ಹತ್ರ ಹೋಗ್ತೀನಿ. ಓಕೆ ಸರ್, ತಿಕ್ಲು ರಾಮ ಟೈಟಲ್ ನೋಡಿದ್ರಿ, ಮತ್ತೆ ಮೋಷನ್ ಪೋಸ್ಟರ್ ಕೂಡ ನೋಡಿದ್ರಿ, ಹೇಗೆ ಅನಿಸ್ತು ತಮ್ಗೆ?
ಆ, ಎಲ್ರಿಗೂ ನಮಸ್ಕಾರ. ಆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವರ್ಷದ ಮೊದಲನೇ ಹಬ್ಬ. ಆ, ಇವತ್ತು ತಿಕ್ಲು ರಾಮ ಅನ್ನೋ ಸಿನಿಮಾದ ಟೈಟಲ್ ಲಾಂಚ್ ನಡೀತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಆ, ನಿರ್ಮಾಪಕರಿಗೆ, ಆ, ನಿರ್ದೇಶಕರಾದ ಮಂಜು ಕವಿ ಸರ್ಗೆ ಹಾಗೂ ಡಾಕ್ಟರ್ ರಾಜವೀರ್ ಸರ್ಗೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಆ, ಪ್ರಾಣಿಗಳು ಎಲ್ಲ ತೋರಿಸಿದ್ರು. ನಾನು ಅನ್ಕೊಳ್ತಾ ಇದ್ದೆ ಏನು ಫಾರೆಸ್ಟ್ ಥೀಮಲ್ಲಿ ಇರ್ಬೋದಾ ಅಂತ. ಸೆಕೆಂಡ್ ಹಾಫ್ ಅಲ್ಲಿ ಒಂದಷ್ಟು ಬರುತ್ತೆ ಅಂತ ಡೈರೆಕ್ಟರ್ ಸರ್ ಹೇಳಿದ್ರು. ಅದ್ರ ಬಗ್ಗೆ ನನಗೆ ತುಂಬಾ ಕುತೂಹಲ ಇದೆ. ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಆದಷ್ಟು ಬೇಗ ನಾವು ಈ ಸಿನಿಮಾನ ಪರದೆ ಮೇಲೆ ನೋಡೋ ಥರ ಆಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
Thank you Shanmugha sir, ತಾವು ಬಂದಿದ್ದಕ್ಕೆ. ವೆಂಕಟೇಶ್ ಸರ್, ಮಂಜು ಸರ್, ಕವಿ ಸರ್ ಬಗ್ಗೆ ನಮಗ್ ಗೊತ್ತಿದೆ, ನೀವು ಅವ್ರು ಒಟ್ಟಾಗಿ ಕೆಲಸ ಮಾಡಿದ್ದೀರಿ ಒಂದ್ ಸಿನಿಮಾದಲ್ಲಿ. ಸೊ ಈಗ ಆ, ಈ ಒಂದು ಹೊಸ ಸಿನಿಮಾಕ್ಕೆ ಅವರು ನಿರ್ದೇಶನಕ್ಕೆ ರೆಡಿ ಆಗಿದ್ದಾರೆ. ಏನ್ ಹೇಳ್ತೀರಿ ಸರ್?
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಏನು ಸ್ವಾಮಿಗಳು, ಮಂಜುಕವಿ ಸ್ವಾಮಿಗಳು ಇವತ್ತು ಮಕರ ಜ್ಯೋತಿ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಇವತ್ತು ಶಬರಿಮಲೆಯ ಮಾಲೆ ಹಾಕಿ ಇವತ್ತು ನಮ್ಮ ಮಂಜು ಕವಿಯವರು ಈ ದಿನ ಇದನ್ನ ತಿಕ್ಕಲ್ ರಾಮನ ಲಾಂಚ್ ಇದು ಮಾಡ್ತಾ ಇದ್ದಾರೆ. ಬಹಳ ಒಂದು ಅರ್ಥರೂಪವಾಗಿದೆ ಅಂತೇಳಿ ನಾನು ಅದ್ರ ಭಾವಿಸ್ತೇನೆ. ಏನು ಅಯ್ಯಪ್ಪ ಶಬರಿಮಲೆ ಇಲ್ಲಿಂದ ಹೋಗಿ ಶಬರಿಮಲೆ ದರ್ಶನ ಮಾಡಿ ಇವತ್ತು ಮಕರ ಜ್ಯೋತಿ ಪ್ರಾರಂಭ, ಮಕರ ಜ್ಯೋತಿ ದಿನ ಇವತ್ತು ಇದನ್ನ ಲಾಂಚ್ ಮಾಡ್ತಾ ಇರೋದು ನೋಡಿದ್ರೆ ಇದು ಈ ಸಿನಿಮಾ ಎಲ್ಲೋ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತೊಂದು ಶಕ್ತಿ ಇದೆ, ಆದ್ರೆ ಅದು ಇದನ್ನ ನೋಡ್ಬೇಕಂದ್ರೆ ಒಂದು ಅದರಲ್ಲಿ ಒಂದು ಶಕ್ತಿ ಇದೆ ಅಂತೇಳಿ ನನ್ಗೆ ಅನಿಸ್ತಾ ಇತ್ತು. ಏನು ಕಾಡಿನಲ್ಲಿ ಆ ಪ್ರಾಣಿ ಮತ್ತೆ ತಿಕ್ಕಲ್ ರಾಮ ಅವನು ಕುಂತ್ಕೊಂಡ್ರು ಅಂತ ಇದು ಅವನು ಶ್ರೀರಾಮ ಅಂತ ನಮ್ಮ ಮಂಜು ಕವಿ ಅವರು ಹೇಳ್ತಾ ಇದ್ರು. ಶ್ರೀರಾಮವಾಗಿ ತಿಕ್ಕಲ್ ರಾಮ ಆಗ್ತಾನೆ ಅಂದ್ರೆ ಅದ್ರಲ್ಲಿ ಒಂದು ಅದ್ಭುತ ಕಥೆ ಇರುತ್ತೆ. ಕಥೆ ನಿರ್ಮಾಣ ಮತ್ತೆ ಕತೆ ಬರೆದಂತ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಅದು ಒಂದು ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಅದರಿಂದ ತುಂಬಾ ಬಹಳ ಕಷ್ಟ ಇರುತ್ತೆ. ಏನು ಸಿನಿಮಾ ಅನ್ನೋದು ಒಂದು ಏನು ಸಾಗರ ಸಾಗರ ಇದ್ದಂಗೆ. ಅದನ್ನು ಈಜಿ ದಡ ಬಂದ್ ದಡ ಸೇರಿದ್ಮೇಲೆ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳಿಗೆ ಗೊತ್ತಿರ್ತದೆ, ಎಷ್ಟೋ ಸಿನಿಮಾಗಳು ಶೂಟಿಂಗ್ ಆಗಿ ತೆರೆಗೆ ಬರ್ದಾನೆ ಎಷ್ಟೋ ಸಿನಿಮಾಗಳು ಹೊರಗಡೆ ಇದೆ. ಅಂಥದ್ರಲ್ಲಿ ಗಟ್ಟಿಯಾಗಿ ನಮ್ಮ ಮಂಜು ಕವಿಯವರು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿ ಹೊಸ ಅನ್ನದಾತರನ್ನ ಆಚೆ ತಂದು ಅವ್ರಿಗೆ ಶಕ್ತಿ ತುಂಬಿ ಅವರು ಕೂಡ ಏನು ಅನ್ನದಾತರು ಬಂದವರಿಗೆ ಅವರು ಕೂಡ ನಿಮ್ಗೆ ಅಲ್ಲಿ ಮೋಸ ಆಗ್ದಂಗೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ಬರ್ದಂಗೆ ಅವ್ರು ನೋಡ್ಕೊಂತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದಕ್ಕೆ ಉದಾಹರಣೆ ಕೂಡ ನಾನೇ. ಏನು ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ ಅಂತ ಸಿನಿಮಾಗೆ ಅವರು ಸಾಕಷ್ಟು ವಿಚಾರಗಳಲ್ಲಿ ಇದೇ ವೇದಿಕೆಯಲ್ಲಿ ನಮ್ಮ ಸಂಗೀತ ಮೇಡಮ್ ಕೂಡ ಕುಂತಿದ್ದಾರೆ. ಒಂದ್ ದಿವಸ ಸಂಗೀತ ಮೇಡಮ್ ಅವರು ಮತ್ತೆ ನಮ್ಮ ಮಂಜು ಕವಿಯವರು ಮನೆಗೆ ಬಂದು ಕತೆ ಹೇಳಿ, ನಾನ್ ಕೂಡ ನಿಮ್ ಜೊತೆ ಇರ್ತೇವೆ, ಕತೆ ತುಂಬಾ ಅದ್ಭುತವಾಗಿದೆ, ಮಾಡ್ಬೇಕು ಸರ್ ಅಂತ ಹೇಳಿದಾಗ ಅವರ ವಿಚಾರಗಳು ಏನು ಪ್ರಾರಂಭದಲ್ಲಿ ಹೇಳಿದ್ರು, ಕೊನೆ ಸಿನಿಮಾ ಮುಗಿಯೋವರೆಗೂ ಅದೇ ರೀತಿ ಸಂಗೀತ ಮೇಡಮ್ ಕೂಡ ಇದ್ರು. ಇದೇ ವೇದಿಕೆಯಲ್ಲಿ ನಮ್ಮ ವಿನೋದ್ ಗೊಬ್ರಗಾರ ಇದ್ದಾರೆ ಸಿನಿಮಾದಲ್ಲಿ. ಇವ್ರದೆಲ್ಲ ಒಂದು ತಂಡ ಹೆಂಗಿರುತ್ತೆ ಅಂದ್ರೆ ಒಂದು ಕುಟುಂಬ. ಆ ಕುಟುಂಬ ಕುಟುಂಬ ಯಾವ ರೀತಿ ನಾವು ಸಿನಿಮಾ ತಗೊಂಡು ಹೋಗ್ತೀವಿ ಅನ್ನೋದೇ ಬಹಳ ಮುಖ್ಯ ಆಗುತ್ತೆ. ಅದರಲ್ಲಿ ಹೆಚ್ಚಾಗಿ ನಾನು ಹೇಳ್ಬೇಕಂದ್ರೆ ಮಂಜು ಕವಿ ಅವರನ್ನ ನಾನು ಈ ವೇದಿಕೆ ಮುಖೇನ ಅವ್ರನ್ನ ಹೊಗಳ್ತೀನಿ. ಯಾಕಪ್ಪ ಅಂದ್ರೆ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಒಂದು ತಾಳ್ಮೆ, ನಾವೇ ಕೋಪದಲ್ಲಿ ಒಂದು ಮಾತಂದ್ರೇನು ಅವರು ತಾಳ್ಮೆಯಿಂದ ಇದ್ದು ಇಲ್ಲಣ್ಣ ಆಗುತ್ತೆ, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತೇಳಿ ಇಡೀ ವರ್ಣ ಮೈಸೂರಿನಲ್ಲಿ ಸಿನಿಮಾ ಸಿನಿಮಾ ಶೂಟಿಂಗ್ ಮಾಡಿ ಅದನ್ನೆಲ್ಲ ತಂದು ಇದು ಕೂಡ ನಮ್ದು ಎಲ್ಲ ಸೆನ್ಸರ್ ಕೂಡ ಆಗಿದೆ. ಫೆಬ್ರವರಿ ರಿಲೀಸ್ ಮಾಡ್ಬೇಕು ಅಂತೇಳಿ ಈಗ ಇದ್ ಮಾಡ್ತಾ ಇದೀವಿ, ಲಾಂಚ್ ಮಾಡ್ಬೇಕು ಅಂತ. ಇವತ್ತು ಏನು ಇವತ್ತು ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಸಿನಿಮಾನ ಇವತ್ತು ಹೊರ ಜನಕ್ಕೆ ನಾವು ಇವತ್ತು ಕೊಡ್ತೀವಿ ಅಂದ್ರೆ ಅದರಿಂದ ಲಾಭ ಬರ್ಬೇಕು ಅಂತಲ್ಲ, ಅದರಲ್ಲಿ ಒಂದು ಇದೆ ಅರ್ಥ ಇದೆ. ಬಡವ್ರ ಮಕ್ಕಳು ಬಡವರಾಗೇ ಇರ್ಬಾರ್ದು, ಶ್ರೀಮಂತರು ಶ್ರೀಮಂತರೇ ಆಗ್ತಾ ಇರಬಾರ್ದು ಅನ್ನೋದೇ. ಏನು ನೀರು ಹರಿದು ಹಳ್ಳಕ್ಕೆ ಬರೋದು, ದಿನಕ್ಕೆ ಬರಲ್ಲ. ಅದನ್ನ ಹಳ್ಳದಲ್ಲಿರೋ ನೀರನ್ನ ದಿನಕ್ಕೆ ಹತ್ಸೋಂತ ಪ್ರಯತ್ನ ಪಟ್ಟಿರೋದು ನಮ್ಮ ಮಂಜು ಕವಿ ಅಂತ ಹೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಹಳ್ಳದಲ್ಲಿರೋ ನೀರು ಬಡ ಬಡವರು ಶ್ರೀಮಂತರು ಯಾಕೆ ಆಗ್ಬಾರ್ದು ಅನ್ನೋದು. ಏನ್ ನಮ್ದು ಧನಂಜಯ ಜಾಲಿ ಧನಂಜಯ ಸರ್ ಕೂಡ ಹೇಳ್ತಾರೆ, ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ ಅಂತೇಳಿ. ಅವರ ಮಾತೆ ಇವತ್ತು ಸಿನಿಮಾನ ಸಿನಿಮಾ ತಗೊಂಬಂದಿರೋದ್ರಿಂದ ಎಲ್ಲ ನಮ್ಮ ಅದರಲ್ಲಿ ಇರುವಂತ ಎಲ್ಲ ಕಲಾವಿದರು ಬಡವರೇ ಅಂತ ಬಡವ ಕಲಾವಿದರಿಗೆ ಒಂದು ಸ್ಥಾನ ಒಂದು ಕೊಟ್ಟು ಆ ಸಿನಿಮಾನ ಇದ್ ಮಾಡಿದ್ವಿ. ಇದೇ ಅದರಿಂದ ಹೆಚ್ಚಾಗಿ ಇದರಲ್ಲಿ ತಿಕ್ಕಲ್ ರಾಮ ಅನ್ನೋದ್ರಲ್ಲಿ ಶಕ್ತಿ ಇದೆ ಅಂತೇಳಿ ನನ್ಗೆ ಕೂಡ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಅದನ್ನ ಒಂದು ಆ ಸಿನಿಮಾದಲ್ಲಿ ಟೈಟ್ಲೇ ತಿಕ್ಕಲ್ ರಾಮ ಅನ್ನೋದು ಒಂದು ಕೊಟ್ಟಿದ್ದೀರಿ. ಅದರಲ್ಲಿ ಕತೆ ಯಾವ ರೀತಿ ತಗೊಂಡು ಹೋಗ್ತೀರಿ, ಯಾವ ರೀತಿ ಅದನ್ನ ಕಲಾವಿದರನ್ನ ತೊಡಗಿಸ್ಕೊಂತೀರಿ ಅನ್ನೋದೇ ಬಹಳ ಮುಖ್ಯ. ಯಶಸ್ವಿ ಆಗ್ಲಿ. ಏನ್ ಈ ಸಂದರ್ಭದಲ್ಲಿ ನಮ್ಮೆಲ್ಲ ನಮ್ಮ ಚೇತನ್ ಸರ್ ಎಲ್ಲ ವೇದಿಕೆ ಮೇಲೆ ಕುಂತಿದ್ದೀರಿ, ಸಾಕಷ್ಟು ಎಲ್ಲ ಕಲಾವಿದರು ಕುಂತಿದ್ದೀರಿ. ವಿಶೇಷವಾಗಿ ಕಲಾ ಇಲ್ಲಿ ಕುಂತಿರೋರೆಲ್ಲರೂ ಶುಭ ಕೋರ್ತೀವಿ. ಏನು ಯಶಸ್ವಿ ಆಗ್ಲಿ, ಚಿತ್ರ ಶೂಟಿಂಗ್ ಕೂಡ ಎಲ್ಲ ಯಶಸ್ವಿ, ಯಾವುದೇ ತೊಂದರೆಗಳಿಲ್ದಾನೆ ದೇವರು ಸ್ವಾಮಿ ಶಬರಿಮಲೆ ಅಯ್ಯಪ್ಪ ಸದಾ ಅವರ ಶ್ರೀರಕ್ಷೆ ಆಗಿ ಕಾತು ಎಲ್ಲ ಯಶಸ್ವಿ ಆಗ್ಲಿ, ಬೇಗ ತೆರೆಗೆ ಬರ್ಲಿ, ಸಿನಿಮಾ ಕೂಡ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ತಮ್ಮ ಅಂತ ಹೇಳ್ತೀನಿ ಮಂಜು ಕವಿಗೆ. ಏನೋ ಇಪ್ಪತ್ತು ಇಪ್ಪತ್ತೈದು ವರ್ಷ ಸಮಾನ ನಂದು ಅವ್ರದ್ದು ಒಡನಾಟ ಆಯ್ತಾ. ಆ ರೀತಿ ಇರ್ಬೇಕಂದ್ರೆ ನಮ್ಮ ಗಿರೀಶ್ ಅವರು, ಅವ್ರಿಗೆ ಸಹಪಾಠಿಯಾಗಿ ಗಿರೀಶ್ ಅವರು ಇರ್ತಾರೆ. ಎಲ್ಲಿನೂ ಒಂಚೂರು ಮನ್ಸಿಗೆ ಬೇಜಾರ್ ಮಾಡ್ಕಂದಾನೆ ಕೆಲಸ ಮಾಡಿ ಅಚ್ಚುಕಟ್ಟಾಗಿ ಏನು ಅದನ್ನ ತೆರೆ ಬರ್ಬೇಕು, ಸಿನಿಮಾ ಬರ್ಬೇಕಂದ್ರೆ ಅದಕ್ಕೆ ಬಹಳ ಶಕ್ತಿ ತುಂಬಿ ಏನು ವಿಶೇಷವಾಗಿ ಎಲ್ಲ ಇವತ್ತು ಇಡೀ ತಂಡ ಸ್ನೇಹಿತರೆಲ್ಲಾನು ಒಂದು ಶಕ್ತಿಯಾಗಿ ನಿಂತು ಇದ್ ಮಾಡ್ತಿದ್ರಿ, ಬಹಳ ಸಂತೋಷ. ಇದೇ ರೀತಿ ಇನ್ನ ಹೆಚ್ಚಿನ ಸಿನಿಮಾಗಳು ಮಾಡೋದಕ್ಕೆ ಅನ್ನದಾತರಂತಂದು ಬೆಂತಟ್ಟಿ ಜೊತೆ ಇಟ್ಕೊಂಡು ಹೋಗ್ತಿರಲ್ಲ, ಅದು ಬಹಳ ಸಂತೋಷ.
ಮತ್ತೊಮ್ಮೆ ನಾನು ನಾವು ಮಂಜು ಕವಿಯವರಿಗೆ ಧನ್ಯವಾದಗಳು ಹೇಳಿ ಸ್ವಾಮಿಯೇ ಶರಣಮಯ್ಯಪ್ಪ.
ಧನ್ಯವಾದಗಳು ವೆಂಕಟೇಶ್ ಸರ್, ತಮ್ಮ ಶುಭ ಹಾರೈಕೆಗಳು ನಮ್ಮ ಸಿನಿಮಾದ ಮೇಲೆ ಸಮಯ ಕೊಟ್ಟು ಬಂದಿದ್ದಾರೆ. ಮೇಡಮ್, ಈ ಸಿನಿಮಾದಲ್ಲಿ ತಮ್ಮ ಪಾತ್ರ ತಿಕ್ಲು ರಾಮ್ ಬಗ್ಗೆ ಏನ್ ಹೇಳ್ತೀರಿ?
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಮ್, ಮಂಜು ಸರ್ಗೆ ಒಂದು ಒಳ್ಳೆ ಶ್ರುತಿ ಸಿಕ್ಕಿದೆ. ಖಂಡಿತವಾಗ್ಲಿ ಈ ಸಿನಿಮಾ ಯಶಸ್ಸಾಗತ್ತೆ. ಈ ಸಿನಿಮಾದ ನನ್ನ ಪಾತ್ರ ಬಗ್ಗೆ ನಂಗೆ ನಿಜವಾಗ್ಲೂ ಏನೂ ಗೊತ್ತೇ ಇಲ್ಲ, ಏನೂ ಹೇಳಿಲ್ಲ ನಮ್ಮ ಡೈರೆಕ್ಟರ್. ಸುಮ್ಮನೆ ಬ್ಲಾಂಕ್ ಆಗಿ ಬಂದಿದ್ದೀನಿ ನಾನು. ಮಂಜು ಸರ್, ಮಂಜು ಸ್ವಾಮಿ ಜೊತೆ ಮೂರನೇ ಸಿನಿಮಾನ ಸ್ವಾಮಿ. ಸೊ ಅವ್ರ ಬಗ್ಗೆ ತುಂಬಾ ನಂಬಿಕೆ ಇದೆ, ಒಳ್ಳೆ ಪಾತ್ರ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಆಕ್ಚುಲಿ ತುಂಬಾ ಒಳ್ಳೆ ಹಾರ್ಡ್ ವರ್ಕರ್ ನಮ್ಮ ಮಂಜು ಕವಿಯವರು. ತುಂಬಾ ಕನ್ಸಿದೆ ಅವ್ರ ಜೊತೆ. ನಾನು ತುಂಬಾ ಒಂಥರ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಗಾಡೀಲಿ ಹೋಗ್ತಾ ಅವ್ರ ಗಾಡೀಲೇ ಹೋಗೋದು, ಮಾತು ಕತೆ. ಅವ್ರ ಇಡೀ ಪೂರ್ತಿ ಜರ್ನಿಲಿ ಬರೀ ಸಿನಿಮಾ ಬಿಟ್ರೆ ಬೇರೆ ಏನೂ ಮಾತಾಡೋದಿಲ್ಲ. ಒಂಥರ ತುಂಬಾ ಒಂದು ಡ್ರೀಮ್ಸ್ ಇದೆ ಸಿನಿಮಾ ಇಂಡಸ್ಟ್ರಿ ಬಗ್ಗೆ. ತುಂಬಾ ಕನ್ಸ್ ಕಂಡಿದ್ದಾರೆ, ಅವ್ರ ಕನ್ಸೆಲ್ಲ ನನ್ಸಾಗ್ಲಿ. ತುಂಬಾ ಹಾರ್ಡ್ ವರ್ಕರ್ ಅವರು, ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತು ಅವ್ರ ಜೊತೆ ನಮ್ಮ ಪ್ರೊಡ್ಯೂಸರ್ ವೆಂಕಟೇಶ್ ಸರ್ ಇದ್ದಾರೆ. ಅವರು ಬೇಗ ರಿಲೀಸ್ ಮಾಡಿ ಸರ್, ನಮ್ಮ ಬಡವ್ರ ಮಕ್ಕಳು ಕಾಯ್ತಾ ಇದ್ದೀವಿ. ಸೊ ನೋಡೋಣ, ಯಶಸ್ವಿ ಆಗಲಿ, ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಬೇಗ ರಿಲೀಸ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ನಿಮಗೂ ಆಲ್ the best, ಒಳ್ಳೇದಾಗ್ಲಿ. Chetan sir, nice to see you. And ನಮ್ಮ ಷಣ್ಮುಖ ನನ್ನ ಮಗ. ಎಲ್ರಿಗೂ ಆಲ್ the best, ಒಳ್ಳೇದಾಗ್ಲಿ, good luck.
Thank you ma'am, thank you so much. Mitra ಸರ್ನ ಮಾತನಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಕಲಾವಿದರನ್ನ, ನಿರ್ಮಾಪಕರನ್ನ, ಪತ್ರಿಕಾ ಮಾಧ್ಯಮದವರು ನೋಡೋದು ಒಂಥರ ಖುಷಿ, ಅದೇ ಒಂಥರ ಸಂಕ್ರಾಂತಿ, ಅದೇ ಸಂಭ್ರಮ ನಮಗೆ. ನಾನು ಸೈಲೆಂಟ್ ಆಗಿದ್ರೆ ರಾಮ, ಕೊಡ್ಲಿ ಹಿಡ್ಕೊಂಡ್ರೆ ತಿಕ್ಲು ರಾಮ ಅಂತ ಸಿನಿಮಾ. ಕೊಡ್ಲಿ ಹಿಡ್ಕೊಂಡಿದ್ದಾರೆ ಕೈಯಲ್ಲಿ, ಕೊಡ್ಲಿ ಹಿಡ್ಕೊಂಡು ಕಾಲು ಕಡೀತಾರೋ ಸಮಾಜದಲ್ಲಿರುವಂತಹ ನ್ಯೂನತೆಗಳನ್ನು ಕಡೀತಾರೋ ಅನ್ನೋದೇ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ನಮಗೆ ಕನ್ನಡ ಚಿತ್ರರಂಗಕ್ಕೆ ಕೊರತೆ ಇರೋದು ಕತೆ ಮತ್ತು ಪ್ರಾಮಾಣಿಕತೆ. ಕತೆ ಇವರು ರಾಜೀವ್ ಅವರು, ಡಾಕ್ಟರ್ ರಾಜೀವ್ ಅವರು ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಮಂಜು ಕವಿಯವರು ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವ್ರ ಜೊತೆ ಸಾಕಷ್ಟು ಕೆಲಸಗಳನ್ನು ನಾನು ಮಾಡಿದ್ದೀನಿ. ಟೆಂಪರ್ ಅನ್ನೋ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಮಾಡಿದೆ. ಸಿನಿಮಾನ ದಡ ಸೇರಿಸೋದ್ರಲ್ಲಿ, ನಿಮ್ಮ ನಿರ್ಮಾಪಕರ ಜೊತೆ ಕೊನೆ ಮೂಮೆಂಟ್ ವರೆಗೂ ನಿಂತ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ನಮ್ಮ ಮಂಜು ಕವಿಗಳು. ಸಾಧಾರಣ ನಿರ್ದೇಶಕರು ಸಿನಿಮಾ ತಕ್ಷಣ ನಿರ್ಮಾಪಕರುಂಟು ಅವರ ಹಣೆಬರ ಹುಟ್ಟು ಹೋಗ್ತಾರೆ, ಅವ್ರಿಗೆ ಮತ್ತೊಂದು ಹುಡ್ಕೊಂಡು ಹೋಗ್ತಾರೆ. ಹಾಗಲ್ಲ, ಅವರು ರಿಲೇಶನ್ಶಿಪ್ ಅನ್ನ ಬಹಳ ಪ್ರೀತಿಯಿಂದ ಮೇಂಟೈನ್ ಮಾಡ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಮಂಜು ಕವಿಗಳಿಗೆ ಗೊತ್ತಿಲ್ಲದ ಕೆಲಸ ಇಲ್ಲ ಅಂತ. ಅವರು ಈ ಕಡೆ ಈಗ ಕವಿಗಳು ಹೌದು, ಗಾಯಕರು ಹೌದು, ನಿರ್ದೇಶಕರು ಹೌದು. ಅವರಿಗೆ ಆಶು ಕವಿಗಳು ಇಮಿಡಿಯೇಟ್ ಆಗಿ ಒಂದು ಹಾಡು ಬರೀಲಿ ಅಂತ ಹೇಳಿದ್ರೆ ಐದು ನಿಮಿಷ ಮಾತ್ರದಲ್ಲಿ, ಕ್ಷಣ ಮಾತ್ರದಲ್ಲಿ ಹಾಡು ಬರೆಯುವಂತ ಶಕ್ತಿ ದೇವರು ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಕಲಾವಿದರನ್ನ ಆ, ಹಾಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಒಂದು ವರ್ಷ ಕಷ್ಟಪಟ್ಟು ಒಂದು ಪರಿಸರದ ಕತೆ, ಸಮಾಜದ ಕತೆ, ಸಮಾಜ ಸಮಾಜಮುಖಿಯಾಗಿರುವಂತಹ ಒಂದು ಕಥೆಯನ್ನ ಡಾಕ್ಟರ್ ರಾಜೀವ್ ಅವರು ಮಾಡಿದ್ದಾರೆ. ಆ, ಒಳ್ಳೇದಾಗ್ಲಿ. ಆಮೇಲೆ ಒಬ್ಬ ನಿರ್ಮಾಪಕನಾಗಿ, ಕನ್ನಡ ಪ್ರೇಕ್ಷಕನಾಗಿ ಶ್ರುತಿ ಅವರಿಗೆ ಮತ್ತು ಕೋಮಲ್ ಅವರಿಗೆ ನಾನು ನಿರ್ಮಾಪಕನಾಗಿ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಬ್ಯಾನರ್ ಅಲ್ಲಿ ಬರಲಿ, ನಮಗೆಲ್ಲರಿಗೂ ಕೈ ತುಂಬಾ ಕೆಲಸ ಕೊಡಿ, ಕಾಸು ಕೊಡಿ ಅಂತ ಕೇಳ್ತೀನಿ. ಆ, ಬಹಳ ಖುಷಿ ಅನಿಸ್ತಾ ಇದೆ. ಹೊಸ ವರ್ಷದಲ್ಲಿ ಹೊಸ ಸಂಭ್ರಮ. ಆ, ತಿಕ್ಲು ರಾಮ. ಮಂಜು ಕವಿಯವರು ನನಗೋಸ್ಕರ ಒಂದು ಒಳ್ಳೆ ಕಥೆ ಮಾಡಿದ್ದಾರೆ. ಜನ ವಾರಕ್ಕೊಂದ್ಸಲ ಏನಾದ್ರೂ ನನಗೋಸ್ಕರ ಹೇಳ್ತಾರೆ. ಬಹಳ ಜನ ಮಿತ್ರಾವತಾರ ಅಂತ ಹೇಳ್ಬಿಟ್ಟು ಒಂದು ಪೊಲಿಟಿಕಲ್ ಸಟೈರ್ ಈ ಗೆಟಪ್ ಅಲ್ಲಿ ಇಟ್ಕೊಂಡು ಮಾಡಿದ ಅದ್ಭುತವಾದ ಕತೆ. ಸ್ವಲ್ಪ ಜಾಸ್ತಿ ಬಜೆಟ್ ಕೇಳ್ತಾ ಇದೆ. ಹಾಗಾಗಿ ನಿರ್ಮಾ ಇನ್ನೊಬ್ಬರು ನಿರ್ಮಾಪಕರನ್ನ ಹುಡುಕ್ತಾ ಇದ್ದೀವಿ. ಸಿಕ್ಕಿದ್ರೆ ಇನ್ನೊಂದು ಒಳ್ಳೆ ಬತ್ತಳಿಕೆಯಲ್ಲಿ ನನಗಂತೂ ಪ- ವೈಯಕ್ತಿಕವಾಗಿ ತುಂಬಾ ಇಷ್ಟವಾಗಿರುವಂತ ಒಂದು ಪಾತ್ರ, ಆ, ಒಂದು ಒಳ್ಳೆ ಕತೆ, ಒಂದು ಪೊಲಿಟಿಕಲ್ ಸಟೈರು ಮಿತ್ರಾವತಾರ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ, ಮಂಜು ಕವಿಯವರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಇಡೀ ತಂಡಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ನಾನು ಚೇತನ್ ಸರ್ ಅಭಿಮಾನಿ ನಾನು. ಯಾಕಂದ್ರೆ ನಟರಾಗಿ ಒಂದ್ ಕಡೆ ಆದ್ರೆ ಅವರ ವಿಚಾರಧಾರೆಗಳು ನನ್ನ ವಿಚಾರಧಾರೆಗಳು ಸ್ವಲ್ಪ ಹತ್ರ ಹತ್ರ ಇದೆ. ಹಾಗಾಗಿ ಬಹಳಷ್ಟು ಇಷ್ಟ ನನಗೆ. ಅವರು ಯಾರು ಏನೇ ಹೇಳಿದ್ರು ಕೂಡ, ಅವ್ರಿಗೆ ಏನು ಸಾರಾಸಗಟಾಗಿ ಸಮಾಜಕ್ಕೆ ವಿರುದ್ಧವಾಗಿ ಯಾರು ನಡೆದ್ರೆ ಅವರು ಅವರು ಅದನ್ನ ಹೇಳುವಂತ ರೀತಿ, ಅವರ ಅವರು ಪ್ರೊಟೆಸ್ಟ್ ಮಾಡುವಂತ ರೀತಿ ಅದ್ಭುತ. ಈ ರೀತಿ ಆ, ವಾಕ್ ಸ್ವಾತಂತ್ರ್ಯವನ್ನ ಕರೆಕ್ಟಾಗಿ ಬಳಸ್ಕೊಳ್ಳುವಂತ ಒಬ್ಬ ನಟ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೀನಿ, ಬಹಳ ಖುಷಿ ಪಡ್ತೀನಿ. ಸರ್, ಇನ್ನೊಂದು ಹಂಬಲ್ ರಿಕ್ವೆಸ್ಟ್ ಇದೆ, ಆಗ ರಿಕ್ವೆಸ್ಟ್ ಮಾಡಿದೆ. ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ನಿಮ್ಮ ಸಿದ್ಧಾಂತಗಳ ಒಳಗೊಂಡಿರುವಂತ ಒಂದು ಅದ್ಭುತವಾದ ಚಿತ್ರ ತುಂಬಾ ಕೋಟಿ ವೆಚ್ಚದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತಾ ಇದೆ.